ಹಲೋ, ನಮಸ್ತೆ ಗುರುದೇವ.
ಯೂಟ್ಯೂಬ್ ಆಫ್ ಮಾಡಿ ಸರ್.
ಓ ಸ್ವಾಮಿ, ಮಾಡ್ತಾ ಇದ್ದೀನಿ ಸ್ವಾಮಿ, ಮಾಡ್ತಾ ಇದ್ದೀನಿ ಸ್ವಾಮಿ, ಮಾಡ್ತಾ ಇದ್ದೀನಿ. ಹಲೋ
ನಮಸ್ತೆ, ಹೇಗಿದ್ದೀರಿ?
ಹಲೋ ಸ್ವಾಮಿ, ಸ್ವಾಮಿ ನಮಸ್ಕಾರ ಸ್ವಾಮಿ.
ಮಧುಗಿರಿ,
ಓ ಸ್ವಾಮಿ ನೆನಪೈತೆ ಸ್ವಾಮಿ.
ಬಹಳ ಚೆನ್ನಾಗಿ ನೆನಪಿದೆ ನಿಮ್ಮ ಧ್ವನಿ, ನಿಮ್ಮ ವಿಚಾರ, ನಿಮ್ಮ ಹೋರಾಟ, ನಿಮ್ಮ ಕುರಿ.
ಹ್ಞೂ ಸ್ವಾಮಿ, ಹ್ಞೂ ಸ್ವಾಮಿ. ಓ ದೇವ್ರೇ ದೇವ್ರೇ ಸ್ವಾಮಿ, ಚೆನ್ನಾಗಿದ್ದೀನಿ ಸ್ವಾಮಿ.
ಸಂತೋಷ, ಬಹಳ ಚೆನ್ನಾಗಿದ್ದೀನಿ ಸರ್.
ತಾವು ಚೆನ್ನಾಗಿದ್ದೀರಾ ಸ್ವಾಮಿ? ಹ್ಮ್
ಅಮ್ಮ ಹೇಗಿದ್ದಾರೆ?
ಸ್ವಾಮಿ, ಹ್ಮ್ ಚೆನ್ನಾಗವ್ರ ಸ್ವಾಮಿ.
ಒಳ್ಳೇದು. ಊಟ ಮಾಡಿದ್ರಾ?
ಹ್ಞೂ ಸ್ವಾಮಿ, ಊಟ ಆಯ್ತು ಸ್ವಾಮಿ, ಊಟ ಆಯ್ತು. ನಿಮ್ದೇ ಧ್ಯಾನದಲ್ಲಿ ಕೇಳ್ತಾ ಇದ್ದು ನಾವು ಫೋನ್ ಕಾಲ್ ಮಾಡ್ತಾ ಇದ್ವಿ.
ಹ್ಞೂ ಹ್ಞೂ
ಏನೋ ದೇವ್ರು ಇವತ್ತು ಮಾತಾಡಕ್ ಸಿಕ್ಕೇತೇನೋ ನೋಡೋಣ ನೋಡೋಣ ಅಂತಲೇ ಇದ್ ಮಾಡಿದೆ ಸ್ವಾಮಿ.
<laughs>
ಸಿಕ್ತು, ಬಹಳ ಸಂತೋಷ ಆಯ್ತು.
ಒಳ್ಳೇದು ಒಳ್ಳೇದು.
ನಾವು ನಾವು ಒಂಚೂರು ನೆಮ್ಮದಿಯಾಗಿರ್ಬೇಕು. ಹೆಂಗೆ ಏನ್ ಮಾಡೋಣ, ನೆಮ್ಮದಿ ಬೇಕು ನನಗೀಗ.
ನೆಮ್ಮದಿ ನಿಮ್ಮಲ್ಲೇ ಇದೆ. ನೆಮ್ಮದಿ ಕೆಡಿಸ್ಕೊಳ್ಳುವಂಥದ್ದು ಏನು ಮಾಡ್ತಿದ್ದೀರಿ ನೀವು? ಏನು ಮಾಡ್ತಿಲ್ಲ, ಹೌದಲ್ಲ?
ಏನು ಮಾಡ್ತಾ ಇಲ್ಲ, ನೆಮ್ಮದಿಯಾಗಿರ್ಬೇಕು ಒಂಚೂರು. ಅದೇ
ಅಷ್ಟೇ ಅಷ್ಟೇ. ಈಗ ನಾವು ಒಬ್ಬ ಸನ್ಯಾಸಿಯ ಆಸೆ, ಸಂಸಾರಿಯ ಆಸೆ ಎಲ್ಲದೂ ಅಂತಿಮವಾಗಿ ಶಾಂತವಾದ ನೆಮ್ಮದಿಯಾದ ಜೀವನ, ಹೌದಲ್ಲ?
ಸದಾ ವೃತ್ತಿ. ಹ್ಮ್ ಹ್ಮ್ ಹ್ಮ್
ಅದು ಎಲ್ಲರೂ ಬಯಸುವುದು. ಅದು ಮನುಷ್ಯ ಅಂತಲ್ಲ, ನಾಯಿ ನರಿಗಳು ಬಯಸುವುದು ಅದೇ.
ಅದೇ ಅದೇ ಅದೇ.
ಕೆಲವೊಬ್ಬರಿಗೆ ಅದು ಹಣದಿಂದ ಸಿಗುತ್ತೆ, ಕೆಲವೊಬ್ಬರಿಗೆ ಅದು ಪ್ರೀತಿಯಿಂದ ಸಿಗುತ್ತೆ, ಕೆಲವೊಬ್ಬರಿಗೆ ಮನೆಯಲ್ಲಿ ದವಸ ಧಾನ್ಯಗಳಿದ್ದರೆ ನೆಮ್ಮದಿಯಾಗಿರ್ತಾರೆ, ಕೆಲವೊಬ್ಬರಿಗೆ ಮಕ್ಕಳಾಗಿಲ್ಲ ಅನ್ನೋ ಚಿಂತೆ, ಮಕ್ಕಳಾದರೆ ಅವರು ನೆಮ್ಮದಿಯಾಗಿರ್ತಾರೆ.
ಹ್ಮ್ ಹ್ಮ್
ಅಂದರೆ ಒಬ್ಬೊಬ್ಬರ ನೆಮ್ಮದಿ ಒಂದೊಂದರಲ್ಲಿದೆ.
ಹ್ಮ್ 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 ಹ್ಮ್
ಒಬ್ಬ ಅನ್ನವನ್ನೇ ಕಾಣದೆ ತಿಂಗಳಾಗಿರೋ ಹಸ್ಕೊಂಡಿರೋ ನಿನ್ನ ನೆಮ್ಮದಿ ಎಲ್ಲಿದೆಯಪ್ಪ ಅಂದರೆ, ದಯವಿಟ್ಟು ಅನ್ನ ಕೊಡಿ ಸರ್, ನನ್ನ ನೆಮ್ಮದಿ ಅನ್ನದಲ್ಲಿದೆ ಅಂತಾನೆ.
ಹ್ಮ್ ಹ್ಮ್
ನೀರು ಬಾಯಾರಿರೋನಿಗೆ ನಿನ್ನ ನೆಮ್ಮದಿ ಎಲ್ಲಿದೆಯೋ ಅಂದರೆ ನೀರಲ್ಲಿದೆ, ದಯವಿಟ್ಟು ನೀರು ಕೊಡಿ ಅಂತಾನೆ.
ಹ್ಮ್
ಆದರೆ ಅಂತಿಮವಾಗಿ ತುಂಬ ಯೌವನದಲ್ಲಿದ್ದಾಗ, ತೋಳಲ್ಲಿ ತೋಳ್ಬಲ ಇದ್ದ ಶಕ್ತಿ ಇದ್ದಾಗ, ಜೇಬಲ್ಲಿ ದುಡ್ಡಿದ್ದಾಗ, ಮಾಡೋಕೆ ಕೆಲಸ ಇದ್ದು ಎಲ್ಲ ಚೆನ್ನಾಗಿದ್ದಾಗ, ಕೆಲವೊಬ್ಬರಿಗೆ ಹೆಣ್ಣಲ್ಲಿ ನೆಮ್ಮದಿ, ಕೆಲವೊಬ್ಬರು ಹೊನ್ನಲ್ಲಿ ಮಣ್ಣಲ್ಲಿ ನೆಮ್ಮದಿ.
ಹ್ಮ್ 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 ಹ್ಮ್.
ಬಟ್ ವಯಸ್ಸಾಯ್ತಾ ಆಯ್ತಾ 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 ಎಲ್ಲರಿಗೂ ನೆಮ್ಮದಿ ಸಿಗೋದು ಒಂದೇ, ಅದು ಭಗವಂತನ ಸ್ಮರಣೆ.
ಅದೊಂದೇ ಬೇಕಾಗಿರೋ ಸ್ವಾಮಿ. ಈಗ ನನ್ಗೆಲ್ಲ ಆಗೋಯ್ತು, ಯಾವ್ದು ಬೇಡ, ಯಾವ ಜಮೀನು ಮಣ್ಣು ಹೊನ್ನು ದುಡ್ಡು ಯಾವ್ದು ಬೇಕಿಲ್ಲ ನನ್ಗೀಗ.
ಹಾಂ,
ಏನು ನಾವು ಸ್ವಾವಲಂಬಿಯಾಗಿ ಬದುಕಿದ್ದೀನಿ, ಪರಾವಲಂಬಿ ಆಗ್ಬಾರ್ದು ಅನ್ನೋದು ಒಂದೇ. ಒಬ್ರಿಗೆ ನಾವು ಒಬ್ರಿಗೆ ಏನಾದ್ರೂ ಒಂಚೂರು ನಾವು ಕೈ ಚಾಚ್ಬೇಕೇ ಬಿಟ್ರೆ ಹಿಂದಿಂದಲೂ ಅಷ್ಟೇ ನಾನು ಒಬ್ರಿಗೆ ಕೈ ಒಡ್ದನಲ್ಲ.
ಏನೂ ಆಗಲ್ಲ.
ಆ ರೀತಿ
ಖಂಡಿತ ನಿಮ್ಮ ಜೀವನ ಪೂರ್ತಿ ನೀವು ಹಾಗೆ ಬದುಕ್ತೀರಾ, ನಿಮ್ಮ ಕಡೆಯ ಕ್ಷಣಗಳಲ್ಲೂ ನೀವು ಹಾಗೇ ಇರ್ತೀರಾ.
ಅದೊಂದೇ ನಾನು ಇದ್ ಮಾಡ್ಕೊಂಡಿರೋದು. ಕೊನೆಯಲ್ಲೇ ಆ ರೀತಿಯಾಗಿ ನಾ ಭಗವಂತ ನನ್ನ ಆ ರೀತಿ ಕಾಪಾಡಿ ಇದಾದ್ರೆ ಸಾಕು ಸ್ವಾಮಿ.
ಖಂಡಿತ ಖಂಡಿತ. ಅಂದರೆ ಮಕ್ಕಳ ವಿಚಾರವಾಗಿ, ಸೊಸೆಯ ವಿಚಾರವಾಗಿ ಇವತ್ತಿಗೇನು ಸ್ವಲ್ಪ ಮೊಮ್ಮಕ್ಕಳನ್ನು ನೆನೆಸ್ಕೊಂಡಾಗ ಮನಸ್ಸಿಗೆ ಸ್ವಲ್ಪ ನೋವಾಗಬಹುದು. ಆದರೆ ಅಂತಿಮವಾಗಿ ಈ ದೇಹ ಬೆಟ್ಟದ ಮೇಲೆ ಬಿಟ್ಟು
ಹೌದೌದೌದು, ಆಗ್ತದೆ. ಇಲ್ಲ ಸ್ವಾಮಿ, ನಾನು ಅದ್ರ ಬಗ್ಗೆ ಆಗ್ಲೇ ಆತ್ಮಾವಲೋಕನ ಮಾಡ್ಕೊಂತಿದ್ದೀನಿ. ಯಾವ್ದು ಯಾರು ಆಗಲ್ಲ, ಯಾರು ಇಲ್ಲ, ಯಾರು ಇಲ್ಲ. ಅದ್ರ ಬಗ್ಗೆ ನಾನು ಇದ್ ಮಾಡಿಲ್ಲ.
ಸತ್ಯ.
ಯಾವ ಮಕ್ಳು ಇಲ್ಲ, ಯಾವ ಇದು ಇಟ್ಕೊಂಡಿಲ್ಲ. ನಮ್ಮಲ್ಲಿ ಏನಾದ್ರು ನಮ್ ಒಂದು ಬೆಲ್ದುಂಡೆ ಇದ್ರೆ ನೊಣ ಮುತ್ತವೆ, ಬೆಲ್ದುಂಡೆ ಇಲ್ಲ ಅಂದ್ರೆ ಯಾವ ನೊಣನೂ ಮುತ್ತಲ್ಲ.
ಹೆಂಡತಿ, ಮಕ್ಕಳು, ಬಂಧು, ಭೋಗ ವೈಭೋಗ ಎಲ್ಲವನ್ನು ಬಿಟ್ಟು ಹೋಗಬೇಕಾದ್ರೆ ನಮ್ಮ ಜೊತೆ ಬರೋದು ಏನಂದರೆ, ನಾವು ಬದುಕಿದ್ದಷ್ಟು ಸಮಯ ಇತರರಿಗೆ ಎಷ್ಟು ಹಣ ಕೊಟ್ಟೋ ಆಸ್ತಿ ಕೊಟ್ಟೋ ಅನ್ನೋದಕ್ಕಿಂತ ಇತರರಿಗೆ ಮನಸ್ಸಲ್ಲಿ ಎಷ್ಟು ಒಳ್ಳೇದು ಹಾರೈಸಿದೋ ಅನ್ನೋದು ಬಹಳ ಮುಖ್ಯ. ನಮಗವರು ಕೆಟ್ಟದ್ದು ಮಾಡಿರ್ಬೋದು.
ಈಗ ನಿಮ್ದು ಅಡ್ರೆಸ್ ಕೊಟ್ರೆ ಒಂದಿನ ಬರ್ಬೇಕಲ್ಲ ಸ್ವಾಮಿ, ನಿಮ್ಮನ್ನ ನೋಡ್ಬೇಕು ನಾನು, ನಿಮ್ಮ ಹತ್ರ ಬರ್ಬೇಕು ನಾನು.
<laughs> ಸರಿ, ಆಯಿತು.
ಹಲೋ
ನೀವು ನನ್ನ ಬಳಿ ಬರೋಕ್ಕಾಗದೇ ಇದ್ದರೂ ಒಂದಷ್ಟು ದಿನಗಳು, ಒಂದಷ್ಟು ವರ್ಷಗಳಾದ ಮೇಲೆ ನಾನೇ ನಿಮ್ಮ ಬಳಿ ಬರ್ತೀನಿ, ಅಥವಾ ಅಕಸ್ಮಾತಾಗಿ ನೀವು ನನಗೆ ಸಿಗ್ತೀರಾ.
ಸ್ವಾಮಿ, ಬರ್ಬೇಕು ಸ್ವಾಮಿ, ಆದಷ್ಟು ಬೇಗ ನಿಮ್ಮನ್ನ ನಿಮ್ಮ ಪಾದ ನೋಡ್ಬೇಕು ನಾನು, ಬರ್ಲೇಬೇಕು ಸ್ವಾಮಿ. ನಾನು ಯಾವಾಗ ಹೆಂಗ್ ಬರೋದು, ಅಡ್ರೆಸ್ ಏನು ಎತ್ತ.
ದೊಡ್ಡ ಮಾತು. ಖಂಡಿತ ಖಂಡಿತ ನೀವು ಬೆಂಗಳೂರಿಗೆ ಬಂದು ಫೋನ್ ಮಾಡಿದ್ರೆ
ಹ್ಮ್ ಹ್ಮ್ ಹ್ಮ್
ನಿಮಗೆ ನಾವು ಅಡ್ರೆಸ್ ಕೊಡ್ತೀವಿ, ಅಥವಾ ನಾನೇ ಕಾರ್ಯಕ್ರಮದ ನಿಮಿತ್ತ ಏನಾದರೂ ಕಾರ್ಯಕ್ರಮಗಳ ವಿಚಾರವಾಗಿ ಮಧುಗಿರಿ ಆ ಕಡೆ ಬಂದರೆ ನಾನೇ ನಿಮಗೆ ಕರೆ ಮಾಡಿ ಬರ್ತೀನಿ.
ಹ್ಮ್ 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 ಹ್ಞೂ ಸ್ವಾಮಿ, ಹ್ಞೂ ಸ್ವಾಮಿ, ಅಷ್ಟು ಮಾಡಬೇಕು. ಅಷ್ಟು ನಾನು ಫಸ್ಟು ನಿಮ್ಮ ಇದರಲ್ಲಿ ಇರಬೇಕು. ನಾನು ಒಂಚೂರು ಇದೇ ನೆಮ್ಮದಿಯಾಗಿ ಇರಬೇಕು. ಏನ್ ಮಾಡೋದು ನೆಮ್ಮದಿಯಾಗಿಲ್ಲದ್ದು ನನ್ನ ಕೈಲಿ ಇನ್ನು ಓದೋಷ್ಟು ದಿನ ಆಗಲ್ಲ ಸ್ವಾಮಿ.
ಏನೂ ಇಲ್ಲ, ಎಲ್ಲ ಒಳ್ಳೆಯದಾಗುತ್ತೆ. ಅಂದರೆ ಒಂದು ಮನಸ್ಥಿತಿಗೆ ನಾವು ಬಂದು ಬಿಡಬೇಕಂದ್ರೆ ಸರಿ, ರಾತ್ರಿ ಹೋಗುತ್ತೋ ಬೆಳಗ್ಗೆ ಹೋಗುತ್ತೋ ಪ್ರಾಣ, ಬೆಟ್ಟದ ಮೇಲಿದ್ದಾಗ ಹೋಗುತ್ತೋ, ಕುರಿ ಹೊಡ್ಕೊಂಬರೋಕ್ಕಿದ್ದ ಹೋದಾಗ ಹೋಗುತ್ತೋ, ಯಾವಾಗ ಹೋಗುತ್ತೋ ಗೊತ್ತಿಲ್ಲ.
ಹ್ಮ್ ಹೌದು.
ಅಂದರೆ ನಾನು ಆಲ್ಮೋಸ್ಟ್ ಎಲ್ಲದರಿಂದ ಬಿಡಿಸಿಕೊಳ್ಬೇಕು, ಅಂಟ್ಕೊಳ್ಬಾರ್ದು. ಮಗನಿಗೆ ಅಂಟ್ಕೊಳ್ಬಾರ್ದು, ಮೊಮ್ಮಕ್ಳಿಗೆ ಅಂಟ್ಕೊಳ್ಬಾರ್ದು, ಆಸ್ತಿಗೆ ಅಂಟ್ಕೊಳ್ಬಾರ್ದು, ಹೆಂಡತಿಗೆ ಅಂಟ್ಕೊಳ್ಬಾರ್ದು. ಅಂದರೆ ಬಿಡಿಸಿಕೊಳ್ತಾ ಕೊಳ್ತಾ ಹೋದಂತೆ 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 ನೋಡಿ, ನೀವು ಒಂದು <clears throat> ಕುರಿ ಸಾಕಿದ್ದೀರಿ, ಮತ್ತು ಅದನ್ನು ಬಂದು ಯಾರೋ ಹೊತ್ಕೊಂಡು ಹೋಗ್ಬಿಟ್ರು ಅಂದಾಗ ನನಗೆ ಬಹಳ ದುಃಖ.
ಹೌದು.
ಯಾಕೆ ಆ ಕುರಿಯನ್ನು ನಾನು ಸಾಕಿದ್ದೆ, ಅದರಿಂದ ನನಗೆ ಲಾಭ ಇತ್ತು, ಅಥವಾ ಅದು ನನ್ನ ಕುರಿ, ಅಥವಾ ಅದು ನಾನು ತಂದಿದ್ದೆ, ಸಾಕಿದ್ದೆ, ಮಾಡಿದ್ದೆ, ಎಲ್ಲ ಮಾಡಿದ್ದೆ.
ಹ್ಮ್ ಹೌದು
ಅದೇ ನಿಮ್ಮ ಮನೆಯಲ್ಲಿ ಕುರಿ ಕಳೆದೋದ ವಿಚಾರ ಪಕ್ಕದ ಮನೆಯವನಿಗೆ ದುಃಖ ಅಲ್ಲ, ಅದು ಸಂತೋಷವೋ ಅಥವಾ ಇನ್ನೇನೋ.
ಹೌದು ಹೌದು
ಯಾಕಂದರೆ ಅವನಿಗೆ ಆ ಕುರಿಯ ವಿಚಾರವಾಗಿ ಯಾವುದೇ ಸಹಭಾಗಿತ್ವ ಇರಲಿಲ್ಲ, ಅಥವಾ ಕುರಿಯ ವಿಚಾರವಾಗಿ ಯಾವುದೇ ಭಾವನಾತ್ಮಕ ನಂಟಿರಲಿಲ್ಲ.
ಅಂದರೆ ಇಲ್ಲಿ ದುಃಖಕ್ಕೆ ಕಾರಣ ನಂಟು ಅಥವಾ ಅಂಟ್ಕೊಂಡಿರೋದೇ ಅಂತಲೇ ಆಯಿತು. ಅಂದರೆ ಅದು ನನ್ನ ಕುರಿ ಅಂದ್ಕೊಂಡ ಕಾರಣಕ್ಕೆ ಅದು ಕಳ್ಳತನವಾದಾಗ ನಾನು ಬಡ್ಕೊಳ್ತಾ ಇದ್ದೀನಿ. ಹಾಗಂತ ನನ್ನ ಕುರಿ ಅಂತ ಅಂದ್ಕೊಳ್ಬಾರ್ದ, ಅಂದ್ಕೊಳ್ಬೇಕಾದ್ರೆ ಭಗವಂತ ಕಳ್ಳರ ಮೂಲಕನೋ ಅಥವಾ ಕುರಿಯನ್ನು ಕೊಲ್ಲೋ ಮೂಲಕನೋ ಅಥವಾ ಕುರಿ ಪ್ರಾಣ ಹೋಗೋ ಯಾವುದೋ ಮೂಲಕ ಅದು ನಮ್ಮಿಂದ ದೂರವಾದಾಗ ಅಯ್ಯೋ ಕೊಟ್ಟಿದ್ದ ಅವನೇ ಕಿತ್ಕೊಂಡನಪ್ಪ ಅಂದರೆ ಈ ಗಟ್ಟಿ ಮನಸ್ಸಿಗೆ ಬರಲಿಕ್ಕೆ ಇದು ಒಮ್ಮೆಲೆ ಆಗುವಂಥದ್ದಲ್ಲ. ಅದಕ್ಕೊಂದು ದೊಡ್ಡ ಸಹನೆ, ತಾಳ್ಮೆ, ತಪಸ್ಸು ಬೇಕು.
ಖಂಡಿತ ಅದನ್ನ ಇಟ್ಕೊಂಡಿದ್ದೀನಿ. ನನ್ಗೆ ಯಾವ್ದು ಇವಾಗ ಹೋಗಿರೋದ್ರ ಬಗ್ಗೆ ನನ್ಗೆ ಕಿಂಚತ್ತು ಇಲ್ಲ ಸ್ವಾಮಿ. ನನ್ಗೆ ಹೋಗಿರೋದ್ರ ಬಗ್ಗೆ ನಾನು ಚಿಂತೆನೆ ಮಾಡ್ತಾ ಇಲ್ಲ. ಏನೋ ನಾನ್ ನನ್ನ ಮುಂದಿನ ಗುರಿ ನಾನು ಮಾತ್ರ ಯೋಚನೆ ಮಾಡ್ತಾ ಇದ್ದೀನಿ.
ಏನೂ ಇಲ್ಲ, ವಯೋಸಹಜವಾಗಿ ಬರುವ ಕಾಯಿಲೆಗಳಿಗೆ ನೀವು ಹೊಣೆಯಲ್ಲ.
ಹ್ಮ್
ಆದರೆ ನೀವಾಗೆ ಅಂದರೆ ವಯಸ್ಸಾಗ್ತಾ ಆಗ್ತಾ ಈ ಜಾಂಡೀಸ್ ಬಂದಾಗ ಪಥ್ಯವಿರ್ತಾರೆ ಗೊತ್ತಾ, ಇದನ್ನೇ ತಿನ್ನಬೇಕು, ಇಷ್ಟನ್ನಷ್ಟೇ ತಿನ್ನಬೇಕು, ಇದನ್ನು ಮಾತ್ರ ಎಣ್ಣೆದು ಮುಟ್ಟಂಗಿಲ್ಲ, ಮಾಂಸ ಮುಟ್ಟಂಗಿಲ್ಲ, ಅದು ಮುಟ್ಟಂಗಿಲ್ಲ, ಇದು ವಯಸ್ಸಾಗ್ತಾ ಆಗ್ತಾ ಆಗ್ತಾ ನಾಲಿಗೆಯ ಚಪಲ, ಇಂದ್ರಿಯಗಳ ಚಪಲ ಎಲ್ಲದರಿಂದ ದೂರ ಆಗ್ತಾ, ಅಂದರೆ ತಿನ್ನಬೇಕು ಅಂದರೆ ದೇಹಕ್ಕೆ ಸ್ವಲ್ಪ ಶಕ್ತಿ ಬೇಕು, ಅದಕ್ಕೆ ತಿಂತೀನಿ.
ಹ್ಮ್ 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 ಅದೇ.
ಅದ್ರ ಹೊರತಾಗಿ ವಯಸ್ಸಲ್ಲಿದ್ದಾಗ ತಿಂತಿದ್ನಲ್ಲ ನಾಲಿಗೆ ಕೇಳ್ತೈತೆ ಅಂತ, ಅದರಿಂದಲೂ ನಾನು ನಿಧಾನಕ್ಕೆ ದೂರ ಬರ್ತಾ ಹೋಗಬೇಕು.
ಹ್ಮ್ ಹ್ಮ್
ಈ ದೊಡ್ಡವರು ಹಿರಿಯರನ್ನು ನೋಡಿ ಮಕ್ಕಳಿಗೆ ಯಾರಾದರೂ ಮಕ್ಕಳು ಏನೋ ಸ್ವೀಟ್ ತಿಂತಿದ್ದಾರೆ, ಮಕ್ಕಳು ಸ್ವೀಟ್ ಖಾಲಿ ಆಗೋಯ್ತು, ಆ ತಾತ ಹೇಳ್ತಾರೆ, ಏ ಯಾರೇ ಒಳಗಡೆ ಇರೋದು ಬನ್ನಿ ಆ ಮಗುಗೊಂದು ಸ್ವೀಟ್ ತಂದ್ಕೊಡಿ, ಆ ಮಗು ಸ್ವೀಟ್ ಖಾಲಿ ಆಯಿತು, ಆ ಮಗುಗೆ ಒಂದು ಸ್ವೀಟ್ ತಂದು ಕೊಟ್ಟರು, ತಾತ ನಿಮಗೊಂದು ತಗೊಳ್ಳಿ, ಏ ನನಗೆ ಬೇಡ ಆ ಮಗು ಕೊಡಿ.
ಹ್ಮ್
ಅಂದರೆ ನನಗೆ ಬೇಡ ಅನ್ನೋ ಸ್ಥಿತಿಗೆ ಹೋಗೋದೇ ಈ ವಯಸ್ಸಾದ ಮೇಲೆ.
ಹೌದು ಹೌದು.
ನನಗೆ ಬೇಡಪ್ಪ ಆ ಮಗಿ ಕೊಡಿ ಅಂತಾರೆ. ಆದರೆ ನನಗೆ ಬೇಡ ಅನ್ಬೇಕು ಅಂದರೆ ಒಂದು ದೊಡ್ಡ ವೈರಾಗ್ಯ ಬೇಕು.
ಹ್ಮ್
ಅದೇ ಚಿಕ್ಕ ವಯಸ್ಸಲ್ಲಿ ಹಂಗಲ್ಲ, ಇನ್ನೊಂದು ಕೊಡಿ, ಇನ್ನೊಂದು ಕೊಡಿ, ನಮ್ಮ ಅವಂಗೊಂದು ಕೊಡಿ, ನಮ್ಮ ಅಣ್ಣಂಗೊಂದು ಕೊಡಿ, ನಮ್ಮ ಅಪ್ಪಗೊಂದು ಕೊಡಿ, ಅಂದರೆ ಬೇಕು ಬೇಕು ಅನ್ನೋ ಅಯ್ಯೋ ಅನ್ನೋ ವಯಸ್ಸು ಯೌವನ. ಅಯ್ಯೋ ನನಗೆ ಬೇಡಪ್ಪ, ನಮಗೆ ಯಾಕೆ ಅದೆಲ್ಲ ಅಂದರೆ ಅದು ಮುಪ್ಪು.
ಹ್ಮ್ ಹ್ಮ್
ನೋಡಿ ಭಗವಂತ ಈ ಮುಪ್ಪಾದ ಕಾಲದಲ್ಲಿ ಅವರಿಗೆ ಒಡವೆ, ಚಿನ್ನ, ವಸ್ತ್ರ, ಮೇಕಪ್ಪು ಏನೂ ಬೇಕಿಲ್ಲ. ಅವ್ರಿಗೇನೋ ನೆಮ್ಮದಿ ಸಿಗುವುದು ಅಂದರೆ ಅವ್ರ ಕಷ್ಟವನ್ನು ಕೂತು ಕೇಳೋ ಒಂದು ಜೀವ ಬೇಕು. ಈಗ ನಿಮ್ಮ ಪಕ್ಕ ಮೊಮ್ಮಕ್ಕಳು ಮಕ್ಕಳು ಯಾರೋ, ಅಪ್ಪ ಹೆಂಗೆ ಬೆಳೆದ್ರಿ ನೀವು, ಹೆಂಗಿತ್ತು ನಿಮ್ಮ ಬಾಲ್ಯ, ಎಷ್ಟು ಕಷ್ಟಪಟ್ರಿ ಅಂತ ಕೇಳೋಕೆ ಬಿದ್ದಿದ್ಬಿಟ್ಟಿದ್ರೆ ನಿಮಗೆ ನೆಮ್ಮದಿ ಅಲ್ಲೇ ಸಿಗ್ತಿತ್ತು,
ಹ್ಮ್ ಹ್ಮ್
ಹೌದಲ್ಲ?
ಹ್ಮ್ ಹೌದು ಹೌದು.
ಬಟ್ ಈಗ ಅದು ಹಿರಿಯರು ಏನು ಬಯಸ್ತಾರೆ, ನಮ್ಮ ಅನುಭವದ ಏನು ಬದುಕಿನುದ್ದಕ್ಕೂ ತೆಗೆದುಕೊಂಡು ಬಂದಿರೋ ಅನುಭವ, ಅದನ್ನು ಒಂದೆರಡು ಮಾತು ಹೇಳ್ಬಿಡ್ಬೇಕು ಅನ್ಸುತ್ತೆ. ಕೇಳೋಕೆ ಯಾರೂ ಇಲ್ಲದಾಗ ದುಃಖ ಅವರಿಗೆ.
ದುಃಖ ದುಃಖ. ಹೌದು ಹೌದು.
ಆ ಕೇಳಲಿಕ್ಕೆ ಒಬ್ಬ ಇದ್ಬಿಟ್ರೆ ಒಂದು ಹಂತದಲ್ಲಿ ನಾವು ದೇವ್ರನ್ನೂ ಮರೆತು ಬಿಡ್ತೀವಿ. ಯಾಕಂದರೆ ಯಾರು ನಮ್ಮ ಕತೆ ಕೇಳ್ತಾರೆ ಅಂದರೆ ನಮ್ಮನ್ನು ಕಾಳಜಿ ಮಾಡೋರು ಮಾತ್ರ ಬೇಜಾರು ಮಾಡ್ಕೊಳ್ದಂಗೆ ನಮ್ಮ ಕತೆ ಕೇಳ್ತಾರೆ.
ಹೌದು ಸ್ವಾಮಿ.
ಬೇಜಾರಾದರೂ ಕೂಡ ಅವ್ರು ನಿಮಗೆ ತೋರಿಸಲ್ಲ, ಯಾಕಂದರೆ ನಿಮಗೆ ಬೇಜಾರಾಗಬಾರ್ದು ಅಂತ.
ಹಾ,
ಅಂಥ ಜೀವಿಗಳು ನಮ್ಮ ಜೊತೆ ಇದ್ದುಬಿಟ್ಟಿದ್ರೆ ನಮಗೆ ಎಲ್ಲಿ ದುಃಖ, ಎಲ್ಲಿ ಬೇಜಾರು, ಎಲ್ಲಿ ನೆಮ್ಮದಿಯಲ್ಲಿರೋ ಸ್ಥಿತಿ. ಸೊ ನಿಮ್ಮನ್ನು ಕಾಡ್ತಿರೋದು ಆ ಜೊತೆ ಇದ್ದು ಸ್ವಲ್ಪ ಕಾಳಜಿ ಮಾಡಿ ನಮ್ಮ ಕಥೆಯನ್ನು ಕೇಳಲಿಕ್ಕೊಬ್ಬರು ಇಲ್ವಲ್ಲ ಅನ್ನೋ ದುಃಖ. ಇಂಡೈರೆಕ್ಟಾಗಿ ಅದೇ ಹೌದು,
ನಿಜ ನಿಜ
ಹೌದಲ್ಲ? ಈಗ ನಾನು ಕರೆ ಮಾಡಿದಾಗ ನಿಮಗೆ ಖುಷಿ ಅಥವಾ ಯಾಕಾಗುತ್ತೆ ಅಂದರೆ
ನಿಜ. ಖುಷಿ ಅಂದ್ರೆ ನನ್ ಸಂತೋಷ ಪಾರವೇ ಇಲ್ಲ. ಈಗ ನಿಮ್ಮ ಹತ್ರ ಮಾತಾಡ್ತಿದ್ರೆ ನನಗೆ ಎಷ್ಟು ಸಂತೋಷ ಆಗೈತೆ ಅಂದ್ರೆ ಅಷ್ಟು ಸಂತೋಷ ಆಯ್ತು. ಒಂಟಿ ಮನೆ, ಕಾಡಲ್ಲಿ ಇದ್ದೀನಿ, ಕಾಡಲ್ಲೇ ಇರೋದು, ಒಂಟಿ ಮನೆ, ಒಂದೇ ಮನೆ.
ಧನ್ಯ. ಹ್ಞೂ ಹ್ಞೂ
ಕೂತು ಇದನ್ನೇ ತಮ್ಮದೇ ಧ್ಯಾನ, ತಮ್ಮದೇ ಧ್ಯಾಸದಲ್ಲಿದ್ದೆ ಇರ್ತೀನಿ ಯಾವಾಗ್ಲೂನು.
ಹ್ಞೂ <laughs>
ಆ ಒಂದಿದು ಇವಾಗ ಎಷ್ಟೋ ನನಗೆ ಒಂದು ಇದು ಸಿಕ್ದಂಗ ಆಗ್ಬಿಡ್ತು ನನಗೆ.
Thank you, thank you. <laughs>
ತೋಟದಲ್ಲೇ ಮನೆ
Okay okay okay.
ಇದ್ದೀನಿ. ಅದಕ್ಕೆ ನಾನು ನಿಮ್ಮ ಹತ್ರ ಬರ್ಬೇಕು, ನನಗೆ ಅದೇ ಒಂದಿದು.
ಖಂಡಿತ ನಾನು ನಿಮಗೆ ಮಾತು ಕೊಡ್ತೀನಿ. ಮುಂದಿನ 3 ಅರ್ಥಾತ್ ಮಾರ್ಚ್, ಏಪ್ರಿಲ್, ಮೇ ಒಳಗಡೆ ನಾನು ನಿಮ್ಮನ್ನು ಕರೆಸ್ಕೊಳ್ತೀನಿ.
ಹ್ಮ್ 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 ಹ್ಞೂ ಸ್ವಾಮಿ, ಹ್ಞೂ ದೇವ್ರೆ ದೇವ್ರೆ, ಖಂಡಿತ ನಾನು ನಿಮ್ಮ ಹತ್ರ ಬರ್ಬೇಕು.
ಅರ್ಥ ಆಯ್ತಲ್ಲ? ನೀವು ಚೆನ್ನಾಗಿರ್ತೀರ.
ಹ್ಮ್.
ನಿಮ್ಗೆ ಯಾವ ಏನು ಕೆಟ್ಟ ವಿಚಾರಗಳು.
ಬಾಳ ಕಾಲು ಮುಳ್ಳೆಲ್ಲ ಕಟ್ಟಾಗಿದ್ವಲ್ಲ, ಅದಕ್ಕೆ ಕಾಲ್ ನೋವು, ಯಾರು ಇಲ್ಲ ನೋಡಕ್ಕೆ. ಒಂದ್ ಸ್ವಲ್ಪ ಹಾಲು ತೋಟ ನೀರಾಯ್ಸೋದು, ತೋಟ ಬೇರೆ ಇತ್ತು. ನೋಡ್ಕಣ ಮಕ್ಳು ಯಾರು ನೋಡ್ಕೊಂಡಿದ್ರೆ ಆಗೋದು, ಏನ್ ಮಾಡೋದು? ಯಾವರು ಅವ್ರವ್ರ ಪ್ರಾಚೀನ ಕರ್ಮ ಅವ್ರು ಅನುಭವಿಸ್ತಾವ್ರೆ, ಅವ್ರ ಹಣೆ ಬರ ಏನೆಲ್ಲ ಹಂಗಾಗೈತ್ ಸ್ವಾಮಿ.
ಒಬ್ಬರು ಮಕ್ಕಳು ಬಂದು ನೋಡಲ್ವಾ?
ಯಾರಿಲ್ಲ, ಒಬ್ನೆಲ್ಲ ಹತ್ಲೋ ಬೆಂಗಳೂರ್ ಕಡೆಗೆ ಹೋದಾನ, ಅವ್ನ್ ಬರ್ಲೇ ಇಲ್ಲ. ಇವನು ಒತ್ತರೆ ಎದ್ದು ಇನ್ನೊಬ್ನು ಅವನೇ ಸಂಸಾರ ಅವನೇನೋ ನೋಡ್ಕೊಂಡ್ ಕೂಲಿ ಕೂಲಿ ಹೋಗ್ತಾನೆ, ಕೂಲಿ ಬೆಳಿಗ್ಗೆ ಎದ್ದು ಕೂಲಿ ಹೋಗ್ತಾನೆ. 15 ಎಕರೆ ಜಮೀನ್ ಇದ್ಕೊಂಡು ಕೂಲಿ ಹೋಗ್ತಾನೆ, ಬೆಳಿಗ್ಗೆ ಎದ್ದ್ ದಿನ ಕೂಲಿ ಹೋಗ್ತಾನೆ. ಅವ್ರೇನಾನ ಮಾಡ್ಕೊಂಡ್ಲಿ, ನಾವು ಊಟ ಮಾಡ್ದಿದ್ದಾರ ಮನೆಗೆ ಯಾವ ಅಡ್ಗೆ ಮಾಡಿರಿ ಯಾಕೆ, ಯಾವ ಸುದ್ದಿ ಯಾಕೆ ಸ್ವಾಮಿ? ನಾವು ಊಟ ಮಾಡೋರ್ ಮನೆಗೆ ಯಾವ್ದಾನ ಅಡ್ಗೆ ಆದ್ರೆ ಯಾವ್ದಾದ್ರೂ ಕೇಳ್ಬೇಕು, ವಿಚಾರಿಸ್ಬೇಕು. ಮಗನಾದ್ರೇನು ನಮ್ಮನ್ನ ಒಂದು ಇದು ಮಾಡ್ದಿದ್ದಾರ ಸುದ್ದಿ ಯಾಕೆ ಸ್ವಾಮಿ ನನ್ಗೆ? ಯಾರನ್ನ ಬೈಕಣದ್ರಾಗೂ ಏನು ಸುಖ ಇಲ್ಲ, ಯಾರನ್ನ ಬೈಕಣದು ಬೇಕಿಲ್ಲ, ವಯಸ್ಸು ಹೋಯ್ತು.
ಬಿಡಿ, ಆಯಿತು. ನಿಮಗೆ ಪಾಪ ಒಂದು ಈ ಪರಿಸ್ಥಿತಿಯನ್ನು ಭಗವಂತ ಕೊಟ್ಟು ಅದನ್ನು ಎದುರಿಸುವ ಶಕ್ತಿಯನ್ನು ಕೊಟ್ಟಿದ್ದಾನೆ, ಹೆದರಬೇಡಿ.
ಹ್ಮ್
ಅಂದರೆ ನೋಡಿ, ಮಕ್ಕಳಿಲ್ಲ, ನೋಡ್ಕೊಳ್ತಿಲ್ಲ, ಅಥವಾ ಅವರು ಸರಿ ಇಲ್ಲ, ಅಥವಾ ಅವ್ರು ಯಾಕೋ ಕಾಳಜಿ ವಹಿಸ್ತಿಲ್ಲ, ಅಟ್ ಎ ಟೈಮ್ ನನಗೊಂದು ತುತ್ತಿಗೆ ಅನ್ನಕ್ಕೂ ಕಷ್ಟ ಆಗ್ತಿದೆ ಅನ್ನೋ ಸ್ಥಿತಿಯನ್ನು ಕೊಟ್ಟಿಲ್ಲ ದೇವರು, ಅದು ಖುಷಿ ಪಡಬೇಕು ನಾವು.
ನಾವು ಒಂಚೂರು ನಾವು ಪ್ರೀತಿಸೋದು ಇವಾಗ ಒಂದು ದನ ಒಂದೇನೋ ನಾವು ಮಾಡ್ತಿರೋದೊಂದು ಬೆಳೆನ ಅಷ್ಟನ್ ಮಾತ್ರ ಪ್ರೀತಿಸ್ತೀನಿ ಸ್ವಾಮಿ ನಾನು.
ನಿಮ್ಮ ದೊಡ್ಡತನ ಅದು. ಮಕ್ಕಳ ವಿಚಾರವಾಗೂ ಅಷ್ಟೇ, ಯಾವುದೇ ಕಾರಣಕ್ಕೂ ಅವರು ನೀವು ಶಾಪ ಹಾಕಿದ್ರು ಹಾಕದೆ ಹೋದರೂ ಅವರವರು ಅನುಭವಿಸ್ಲೇಬೇಕು.
ಇಲ್ಲ ಇಲ್ಲ ಸ್ವಾಮಿ, ಹಾಕಕ್ ಹೋಗಲ್ಲ, ಶಾಪನೂ ಹಾಕಲ್ಲ. ಅವ್ರ ಬಗ್ಗೆ ಯಾವ್ದು ಅವ್ರ ಬಗ್ಗೆ ನಾನು ಯಾವ್ದು ನನಗೆ ಅದ್ರ ಬಗ್ಗೆ ನಾನು ಯೋಚನೆ ಮಾಡಲ್ಲ.
ಈವನ್ ನೀವು ನಿಮ್ಮ ಮಕ್ಕಳಿಗೆ ದೀರ್ಘಾಯುಷ್ಮಾನ್ ಭವ, ಯಾವುದೇ ಕಷ್ಟ ಇಲ್ಲದೆ ಬದುಕರಪ್ಪ ಅಂತ ನೀವು ಆಶೀರ್ವಾದ ಮಾಡಿದ್ರೂ ಈ ಸಮಯದಲ್ಲಿ ನಿಮ್ಮ ಆಶೀರ್ವಾದ ಕೆಲಸ ಮಾಡಲ್ಲ. ಯಾಕಂದರೆ ಅವರು ಈಗಾಗಲೇ ನಡೆದುಕೊಂಡಿರೋ ರೀತಿಗೆ ಏನು ಸಿಗಬೇಕು ಅದು ಸಿಕ್ಕೇ ಸಿಗುತ್ತೆ.
ಹ್ಮ್
ನಿಮ್ಮ ಆಶೀರ್ವಾದಗಳು ವಿಧಿಯ ನಿಯಮಕ್ಕೆ ಅಡ್ಡಿ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ. ಇವನ್ ನೀವು ಹಾಳಾಗೋಗಿ ಅಂದ್ರು, ಇವನ್ ಉದಾಹರಣೆಗೆ ಹೇಳೋದು, ಹಂಗಂದ್ರೂ ಅಥವಾ ದೊಡ್ಡದಾಗಿ ಆಶೀರ್ವಾದ ಮಾಡಿದ್ರು ಇವೆರಡನ್ನೂ ಮೀರಿ ವಿಧಿ ಈಗ ಆಗಲೇ ಅವ್ರಿಗೆ ಏನು ಕೊಡಬೇಕು ಇನ್ಮೇಲೆ ಶುರು ಮಾಡಿಸುತ್ತೆ ಅದು.
ಹ್ಮ್ ಹ್ಮ್ ಹ್ಮ್.
ಅದು ನಿಮ್ಮ ಆಶೀರ್ವಾದ ಅದನ್ನು ತಡೆಯೋಕೆ ಶಕ್ತಿ ಇಲ್ಲ.
ಈಗ ಆ ವಿಚಾರವಾಗಿ ಅವ್ರು ಉಪ್ಪು ತಿಂದಿದ್ರೆ, ಅವ್ರು ಉಪ್ಪು ತಿಂದಿರೋದಕ್ಕೆ ನಾನ್ ನೀರ್ ಕುಡ್ದಿರೋದ ಅವ್ರಿಗೆ ಬಾಯಾರಿಕೆ ಹೋಗಲ್ಲ ಸ್ವಾಮಿ. ನಾನು ಉಪ್ಪು ತಿಂದಿರೋದಕ್ಕೆ ಅವ್ರ ನೀರ್ ಕುಡಿದ್ರೆ ನನಗ್ ಬಾಯಾರಿಕೆ ಹೋಗಲ್ಲ.
ಅವರವರವರವರು ಹೌದಲ್ವಾ? ನಿಮ್ಮ ಹೊಟ್ಟೆ ಹಸ್ತಿದೆ, ಅವರು ಊಟ ಮಾಡಿದ್ರೆ ಹೊಟ್ಟೆ ತುಂಬಲ್ಲ,
ಅದಕ್ಕೆ ನಾನು ಕೆಲವ್ರಿಗೆಲ್ಲ ಹೇಳ್ತೀನಿ ಸ್ವಾಮಿ, ಈ ತರ ನಮ್ ಭಾಗದೊಂದು ದೇವ್ರು, ನಮ್ ಭಾಗಕ್ಕೆ ಅವರೇ ದೇವ್ರು ಅಂತ ಎಲ್ಲ ಯಾರಿಗನ ಒಬ್ರಿಗೆ ಹೇಳಿರಿ.
ಹೌದಲ್ಲ?
ಕೆಲವ್ರಿಗೆ ಅವ್ರಿಗೆ ಆ ಯಶವಿಲ್ಲ, ಹಸಿವು ಬೇಕು. ಹಸಿವು
ಹಾಂ, ಹೌದು,
ಆ ಯಶುವಿದ್ರೆ ಅದನ್ನ ಬೇಕಾದಷ್ಟು ಜನ ಯಶವೀರರು ಆಗ್ಲೇ ಇಲ್ಲಪ್ಪ ನಾನು ಹೋಗ್ಬೇಕು, ನಾನು ಮಾತಾಡ್ಬೇಕು, ನಾನು ಅವ್ರನ್ನ ಕಾಣ್ಬೇಕು ಅನ್ನೋ ಮಹನೀಯರು ಸುಮಾರು ಜನ ಹೇಳವ್ರೆ.
ಸತ್ಯ
ಹೋಗ್ಬೇಕು, ನೋಡ್ಬೇಕು, ಅವ್ರನ್ನ ಮಾತು ಕೇಳ್ಬೇಕು ಅಂತಂದು. ಹಸಿವಿಲ್ದವರು ಅವ್ರಿಗೆ ಹಸಿವಿಲ್ದವ್ರಿಗೆ ನಾವು ಬಲಂತ ಮಾಡಿ ಊಟಕ್ಕೆ ಇಕ್ಬಾರ್ದು.
ಸತ್ಯ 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 ಸತ್ಯ. ನೋಡಿ, ನಿಮ್ಮ ದೊಡ್ಡತನ ಅದು.
ಹಸಿವಿರೋರಿಗೆ ಮಾತ್ರ ಅದನ್ನ ಇದ್ ಮಾಡ್ಬೇಕು.
ಹ್ಞೂ
ಸುಮಾರು ಜನಕ್ಕೆ ನನ್ಗೆ ಇದೇ ಕೆಲಸ ಈಗ.
ಹ್ಞೂ ಹ್ಞೂ ಹ್ಞೂ
ತೃಪ್ತಿ ನಿಮ್ಮಿಂದ ನನ್ಗೊಂದು ಸಮಾಧಾನ, ನೆಮ್ಮದಿ, ನಿಮ್ಮದೇ ಒಂದು ಸಮಾಧಾನ ನನಗೆ.
<laughs>
ಬಹಳ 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 ನೆಮ್ಮದಿ ಸಿಕ್ಕೈತ್ ನಿಮ್ಮಿಂದ ಈಗ ಒಂಚೂರು ಆ ವಿಚಾರವಾಗಿ ಸಮಾಧಾನ ಆಗೈತೆ.
ಖಂಡಿತ. ಇನ್ನು ನಿಮ್ಮ ದೃಷ್ಟಿಯಲ್ಲಿ ನಿಮ್ಮ ಅಂತ್ಯಕಾಲದಲ್ಲಿ ನಿಮಗೆ ಯಾವುದೇ ನರಳಾಟಗಳಿಲ್ಲದ ಹಾಗೆ ಭಗವಂತ ಮಕ್ಕಳಿಲ್ಲದೆ ಹೋದರೂ ಕೂಡ ನಿಮ್ಮ ಬದುಕು ಸುಖಾಂತ್ಯವನ್ನು ಕಾಣುತ್ತೆ.
ಹ್ಮ್ ಹ್ಮ್
ಅದರ ಬಗ್ಗೆ ಭಯ ಬೇಡ.
ನಿಮ್ಮ ಆಶೀರ್ವಾದ, ನಿಮ್ಮ ಆಶೀರ್ವಾದ.
ಆದರೆ ಈಗಾಗಲೇ ಕಾಲಿನ ವಿಚಾರವಾಗಿ ಸಹಜವಾಗಿ ಎಲ್ಲಿ ಮುಳ್ಳು ಚುಚ್ಚಿತೋ ಅಲ್ಲಿ ನಮಗೆ ಭಗವಂತನ ಶ್ರೀರಕ್ಷೆ ಇದ್ದರೂ ಕೂಡ ಮುಳ್ಳು ತನ್ನ ಕೆಲಸವನ್ನು ಮಾಡೇ ಮಾಡುತ್ತೆ.
ಹ್ಮ್
ಹಾಗಾಗಿ ಈಗಾಗಲೇ ಕಾಲಿನ ಪೆಟ್ಟು ಅಥವಾ ಆಕ್ಸಿಡೆಂಟ್ ಆಗಿ ಎಲ್ಲಿ ಏನು ನೋವಾಗ್ತಿದೆಯೋ ಅದನ್ನು ಯಾವ ಪೂಜೆ ಪುನಸ್ಕಾರವೂ ತಡೆಯೋಕೆ ಸಾಧ್ಯ ಇಲ್ಲ. ಅದು ಅದು ಅಂದರೆ ದೇಹ ದುರ್ಬಲವಾಗ್ತಾ ಆಗ್ತಾ ರೋಗಗಳು ಶಕ್ತಿವಂತರಾಗ್ತಾರಂತೆ.
ಹ್ಮ್ ಹ್ಮ್
ಅಂದರೆ ದೇಹಕ್ಕೆ ಹೋರಾಡೋ ಶಕ್ತಿ ಇದ್ದರೆ ರೋಗಗಳನ್ನು ಚಚ್ಚಿ ಬಿಸಾಕ್ಬಿಡುತ್ತೆ.
ಹ್ಮ್ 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 ಹ್ಮ್
ದೇಹ ನಿಧಾನವಾಗಿ ಹೋರಾಟ ಮಾಡೋ ಶಕ್ತಿ ಕಡಿಮೆ ಮಾಡ್ಕೊಳ್ತು ಅಂದರೆ, ನಿಮ್ಮ ಮನೆ ಬಾಗಿಲು ಗಟ್ಟಿನೇ ಇಲ್ಲ ಅಂದರೆ ಕಳ್ಳರು ಈಸಿಯಾಗಿ ನುಗ್ತಾರಲ್ಲ, ಹಂಗೆ ದೇಹ ಎಲ್ಲ ಮೂಳೆ ಎಲುಬುಗಳೆಲ್ಲ ಬಿಟ್ಕೊಳ್ತಾವೆ, ಚರ್ಮ ಸುಕ್ಕಾಗ್ತಿದೆ, ದೇಹ ಸೊರಕಲಾಗ್ತಿದೆ, ಸೊರಗಿ ಹೋಗ್ತಿದೆ ಅಂದಾಗ ಹೊರಗಿನ ರೋಗ ಅನ್ನೋ ಶತ್ರುಗಳು ಈಸಿಯಾಗಿ ಒಳಗಡೆ ಬರ್ತಾರೆ.
ಹ್ಮ್. ಭಗವದ್ಗೀತೆ ಕುರುಕ್ಷೇತ್ರದಲ್ಲಿ ಅವೆಲ್ಲ ಕತೆ ನಾಟಕ ಎಲ್ಲ ನೋಡಿದ್ದಾದ್ರೂ ಕೂಡ ಒಂದು ಸೀನು ನನಗೆ ಗೊತ್ತಿರ್ಲಿಲ್ಲ. ಈ ಕುಂತಿನ ಎಲ್ಲ ಯುದ್ಧ ಮುಗಿದ ಮೇಲೆ ಶ್ರೀಕೃಷ್ಣ ಹೋಗ್ತೀನಿ ಅಂತ ಹೇಳ್ದಂಥದ್ದು ಯಾರಿಗೋ ಹೇಳಿದ್ರಿ, ಅದ್ ಯಾವ್ದೋ ಒಂದು ಎಪಿಸೋಡ್ ಅಲ್ಲಿ.
ಹ್ಮ್
ಆ ಒಂದು ಬಹಳ ಬಹಳ ಚೆನ್ನಾಗೈತೆ ಸ್ವಾಮಿ ಅದು.
ಹ್ಮ್ ಹ್ಮ್ ಹ್ಮ್.
ಶ್ರೀಕೃಷ್ಣ ಪರಮಾತ್ಮ ಕುಂತಿಗೆ ಹೇಳಕ್ ಹೋದಾಗ ಕುಂತಿ ನನಗೆ ಸದಾ ಕಷ್ಟನೇ ಕೊಡು ಅಂತ ಕೇಳಿದಂತ ಮಾತು,
ಹೌದು, ಭಗವಂತನನ್ನು ನೆನಿಬಹುದಲ್ಲ.
ಅದು ನನಗೆ ತುಂಬಾ ತುಂಬಾ ಬಹಳ ಇದಾಗಿತ್ತು ಸ್ವಾಮಿ ಆ ಮಾತು.
<laughs>
ಅಯ್ಯ, ಮನುಷ್ಯ ಒಂದು ಇದ್ ಸಿಕ್ಬೇಕಾರೆ, ಮುಕ್ತಿ ಸಿಕ್ಬೇಕಾರೆ, ದಾರಿ ಬಟ್ಟೆ ಸಿಕ್ಬೇಕಾರೆ ಆ ತಾಯಿ ಕೇಳಿದ ಮಾತು ಪರಮಾತ್ಮನೇ ಕೇಳಿದಾಗ ಇದನ್ನ ಇವೆಲ್ಲವೂ ನಾನು ಬಹಳ ಇದ್ ಮಾಡ್ತೀನಿ ಸ್ವಾಮಿ ನನಗೆ ಅದು.
ಸತ್ಯ. ಖಂಡಿತ ನೋಡಿ, ಅದು ನಿಮ್ಮ ಈ ಸಮಯದಲ್ಲಿ ನಿಮ್ಮ ಬಂದು ನಿಮ್ಮ ಕಿವಿಗೆ ಬೀಳ್ತಾವೆ ಅಂದರೆ ಅದಕ್ಕೂ ಏನೋ ಒಂದು ಕಾರಣ ಇರುತ್ತೆ.
ಹ್ಞೂ ಸ್ವಾಮಿ, ನಾನು ಯಾಕೆಂದ್ರೆ ಅದೇ ಎಲ್ಲವೂ ಅಲ್ಲ, ಒಂದು ಒಳ್ಳೊಳ್ಳೆ ಒಂದು ಇದನ್ನ ನಾನು ನನ್ನ ಮನ ತಟ್ಟಿದ್ದ ಮಾತುಗಳನ್ನ ನಿಮ್ಮ ಹತ್ರ ಹೇಳ್ತೀನಿ. ಈ ತರ ಈ ಎಲ್ಲವೂ ಕೇಳ್ತಾ ಇರೋದೇ ಇದನ್ನೇ ನನಗೆ ಬೇರೆ ಇದೇ ಧ್ಯಾಸ.
ಸತ್ಯ.
ಕೆಲ್ಸನೂ ಮಾಡ್ತಿರ್ತೀನಿ, ಕೆಲಸ ಮಾಡಲ್ಲ ಅಂತ ಹೇಳಲ್ಲ, ಆದ್ರೆ ನನ್ಗೆ ಅಷ್ಟು ತೃಪ್ತಿದಾಯಕವಾಗೈತೆ ನಿಮ್ಮ ವಾಕ್ಸ್ಫೂರ್ತಿ.
<laughs> ಬಹಳ ಸಂತೋಷ.
ಬಹಳ ನೆಮ್ಮದಿ, ಬಹಳ ಸಮಾಧಾನ ಬಂದೈತೆ ದೇವ್ರೆ ನನ್ಗೆ.
<laughs>
ಅದ್ರೊಳಗಾಗಿ ನೀವು ಇವಾಗ ಈ ಶನಿವಾರ ಬಿಟ್ಟು ಆ ಶನಿವಾರದಾಗ ಮಾತಾಡಿದ್ದೀನಿ ನಿಮ್ಮ ಹತ್ರ.
ಹೌದು ಹೌದು ಹೌದು.
ಇವತ್ತು ಸಿಕ್ತಲ್ಲ ನನಗೆ, ನನ್ನ ಇದಕ್ಕೆ ಪಾರವೇ ಇಲ್ಲ, ನನಗೆ ಎಷ್ಟು ನನ್ನ ಇದಕ್ಕೆ ಅಷ್ಟು ಖುಷಿಯಾಗಿದ್ದೀನಿ ಸ್ವಾಮಿ.
ನೀವು ಚೆನ್ನಾಗಿರಬೇಕು. ನಾನು ಹೇಳೋದು ಕಾಲ ಕಾಲಕ್ಕೆ ಊಟಕ್ಕೆ ಮಾಡಿ, ಯಾರೂ ಇಲ್ಲ ಅಂದುಕೊಳ್ಬೇಡಿ.
ಹ್ಞೂ ದೇವ್ರೆ,
ನನ್ನ ಜೊತೆ ನೀವು ಯಾವಾಗ ಬೇಕಾದರೂ ಫೋನ್ ಮಾಡಿ ಮಾತನಾಡ್ಬೋದು.
ಹ್ಞೂ ದೇವ್ರೆ, ಹ್ಞೂ ದೇವ್ರೆ, ಹ್ಞೂ ದೇವ್ರೆ.
ನೀವು ಚೆನ್ನಾಗಿರಬೇಕು.
ನಿಮಗೆ ನಿಮ್ಮ ವಾಯ್ಸು ಕೋಪನೆ ಇದ್ದಿದ್ರೆ ಆಗಿನ್ನು ಇದಕ್ಕೆ ಕುರುಕ್ಷೇತ್ರದಾಗ ಹೇಳುವ ದುರ್ಯೋಧನ ಅಲ್ಲ, ಈಗಿನ ದುರ್ಯೋಧನೆ ನೋಡ್ಬೋದಾಗಿತ್ತು.
ಹ್ಮ್ ಹ್ಮ್
ಈಗ ಯಾರಾದ್ರೂ ಒಂದು ಕೇಳಿಸ್ಕೊಂತಿರಲ್ಲ, ಆ ಒಂದು ಮಾತಿಗೆ ಅದ್ರ ಬಿಡ್ಬೇಕು ಹೇಳ್ಬೇಕು ಅಂದ್ರೆ ತಿರ್ಗಾ ಅಷ್ಟೇ ದೇವರಾಗ ಹೋಗ್ತೀರಾ ನೀವು. ಏನು ಅವ್ರಿಗೆ ಖಂಡಿತ ಕೇಳಿಸ್ಕೊಂತಿರಲ್ಲ, ಅದ್ರಲ್ಲಿ ಏನಾದ್ರೂ ಒಂದು ಕೋಪದ್ದು ಒಂದ್ ಚೂರು ಅದಕ್ಕೆ ಬೆರಕೆ ಆಗೈತೆ ಅಂದ್ರೆ, ಆಗಿದ್ರೆ ಅದು ನಿಮ್ಮಿದೇ ಬೇರೆ ಇರೋದು ಸ್ವಾಮಿ.
<laughs>
ಆ ರೀತಿ ನಿಮ್ಮ ವಾಯ್ಸ್ <laughs> ಒಂದ್ ಸ್ವಲ್ಪ ಯಾವ್ದಾದ್ರು ಒಂದು ಮಾತು ತಿರ್ಗಾ ಅಷ್ಟೇ ಇದಾಗೋಗ್ಬಿಡ್ತೀರಾ.
ಹಾಗೆ.
ಆ ಒಂದು
ಹೌದು ಹೌದು ಹೌದು. ಅಂದರೆ ಅವರಿಗೆ ನಾವು ಅಂದರೆ ಯಾವಾಗ ತಪ್ಪು ಅಂತ ಗೊತ್ತಾಗಿ ಅವರು ಅದನ್ನು ವಾದ ಮಾಡಲಿಕ್ಕೆ ಶುರು ಅಂದರೆ ಅವರಿಗೆ ನಾನು ತಿಳಿಸಿ ಅದನ್ನು ಸರಿ ಮಾಡಿ ಅವ್ರನ್ನ ಮುಂದೆ ಕಳಿಸ್ಬೇಕಿದೆ. ಇಲ್ಲ ನಾನು ಅದಕ್ಕೋಸ್ಕರ ಮಾಡಿದೆ ಇದು ಅಂದರೆ ಏನೋ ಕಾರಣ ಕೊಟ್ಟು ಅದನ್ನು ಸಮರ್ಥನೆ ಮಾಡ್ಕೊಳ್ತಲೇ ಇದ್ದಾರೆ ಅಂದಾಗ ಕೆಲವೊಮ್ಮೆ ಬರೀ ಸಾಂತ್ವನದ ಅಥವಾ ಸಾಧು ಮಾತುಗಳು ಅಲ್ಲಿ ಕೆಲಸ ಮಾಡಲ್ಲ.
ಹ್ಞೂ ಸ್ವಾಮಿ, ಹ್ಞೂ ಸ್ವಾಮಿ, ನಾನು ಹೇಳಿದ ತಪ್ಪಿಗೆ ತಪ್ಪು ತಿಳ್ಕೊಬೇಡ್ರಿ, ಕ್ಷಮಿಸ್ರಿ.
ಅಯ್ಯೋಯ್ಯೋ, ಹಾಗೇನಿಲ್ಲ ಹಾಗೇನಿಲ್ಲ.
ಯಾಕೆಂದ್ರೆ ಕ್ಷಮಿಸಿ, ಯಾಕೆಂದ್ರೆ ನೀವ್ ಹೇಳಿದ್ದನ್ ಮಾತ್ರ ಹೇಳ್ದೆ, ನಾನು ಹಂಗೆಲ್ಲ ಹೊಗಳಿಕ್ಕೂ ಎಂತದಕ್ಕೂ ಇಷ್ಟಪಡೋನಲ್ಲ.
<laughs>
ಯಾಕೆಂದ್ರೆ ನಿಮ್ಮಲ್ಲಿ ಇರೋ ಗುಣ ಬೇಜನ್ ಕೊಂಡಾಡ ಅಂತದೈತೆ, ಅಂತ ಶ್ರೇಷ್ಠವಾದ ಗುಣ ಐತೆ ತಮ್ಮಲ್ಲಿ.
ಅರೆ ಅರೆ, ಹಾಗೇನಿಲ್ಲ
ಆದ್ರೆ ನಿಮ್ಮಲ್ಲಿ ಕೋಪ ಅನ್ನೋ ಒಂದ್ ಇದಿಲ್ವಲ್ಲ, ಆ ಒಂದ್ ನಿಮ್ ವಾಯ್ಸ್ ಒಂದ್ ಮಾತು ಹಂಗಂತಿದ್ದಂಗೆ ನನಗೆ ಅವ್ರು ಕೇಳೋರ್ಗೆ ಏನಾಗ್ತಿತ್ತೋ ಗೊತ್ತಿಲ್ಲ, ನಾನೇ ಕೇಳಿಸ್ಕೊಂಡವನಿಗೆ ಅರೆ ಇವಾಗ ಕೇಳಿಸ್ಕೊಂಡ್ರೆ ಇವಾಗ ಏನ್ ಮಾಡ್ತಾರೋ ಏನು ಅಂದ್ರೆ ಅದು ತಿರ್ಗಾ ನೀವ್ ಎಲ್ಲಿಗ್ ಬಂದಿರ್ತೀರ ಅಂದ್ರೆ <laughs> ಬಹಳ ಇದಾಗ್ತೈತೆ ಸ್ವಾಮಿ ನಿಮ್ಮ ಒಂದ್ ಇದನ್ ಕೇಳ್ತಾ ಇದ್ರೆ. ಅಷ್ಟು ತೃಪ್ತಿ ಅಂದ್ರೆ ಅಷ್ಟು ತೃಪ್ತಿ.
ನೋಡಿ. ನಾನು ಹಂಗಂದಾಗಲೇ ಸ್ವಲ್ಪ ಕೋಪವಾಗಿ ಹಂಗಂದಾಗಲೆಲ್ಲ ಅವ್ರು ನನ್ನನ್ನು ಬೈತಾರ? ಇಲ್ಲ, ಸುಮ್ಮನಾಗ್ತಾರೆ.
ಇಲ್ಲ ಗೊತ್ತಿಲ್ಲ.
ಯಾಕಂದರೆ ಅವ್ರಿಗೆ ಗೊತ್ತಿರುತ್ತೆ ನಾನಾಗೆ ಸ್ವಲ್ಪ ರೇಗೋದ್ರ ಹಿಂದೆ ಅವರ ಉದ್ಧಾರದ ಉದ್ದೇಶವಷ್ಟೇ ನನಗಿರುತ್ತೆ.
ಅವು ಎಲ್ಲ ಪ್ರತಿಯೊಬ್ಬರಿಗೂ ಮಾರ್ಗದರ್ಶನವಾಗಿ ಅವ್ರಿಗೆ ದಾರಿ ತಿರ್ಗಾ ಅವರು ಅಷ್ಟೇ ನೆಮ್ಮದಿ ಪಟ್ಬಿಡ್ತಾರೆ.
<laughs>
ಅವ್ರಿಗೂ ತುಂಬಾ ಅವ್ರಿಗೆ ಖುಷಿ ಆಗ್ತೈತೆ. ಚಿಕ್ಕವ್ರಿರ್ಬೋದು, ದೊಡ್ಡವ್ರಿರ್ಬೋದು, ವಯಸ್ಸಾದಂತ ನನ್ನಂತ ಇರ್ಬೋದು, ಯಾರಿಗೆ ಇರ್ಬೋದು, ಅಂದ್ರೆ ಯಾರೇ ಇರ್ಬೋದು, ಹಸಿವಾಗಿ ಬಂದವ್ರಿಗೆ ಪೂರ್ತಿದಾಯಕವಾದ ಭವ್ಯವಾದ ಊಟ ಬಡಿಸ್ತೀರಿ ಸ್ವಾಮಿ,
ಸತ್ಯ ಸತ್ಯ. ನೋಡಿ ನಿಮ್ಮ ಪದಗಳು ಎಷ್ಟು ಚೆನ್ನಾಗಿದ್ದಾವೆ.
ದಿವ್ಯವಾದ ಊಟ ಬಡಿಸ್ತೀರ ಹಸಿವಾದವ್ರಿಗೆ.
ಅದ್ಭುತ.
ಈಗ ರಾವಣಾಸುರ ಶ್ರೀರಾಮಚಂದ್ರ ಫ್ರೆಂಡ್ಶಿಪ್ ಆಗಕ್ ಆಗಲ್ಲ,
<laughs>
ಫ್ರೆಂಡ್ಶಿಪ್ ಆಗಕ್ ಆಗಲ್ಲ. ಈಗ ಅದೇ ವಿಭೀಷಣಂದೊಂದು ಇದೇಳಿರಿ ಕತೆನ, ನನ್ನ ರಾಜ್ಯನೇ ನಾನು ಶ್ರೀರಾಮಚಂದ್ರ ಕರ್ಕೊಂಡೋಗಿ ಪಟ್ಟ ಕಟ್ತೀನಿ ಅಂತ ಹೇಳಿರಿ ಆ ಮಾತನ್ನ.
ಹೌದು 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 ಹೌದು.
ಆ ಭಗವಂತನ ಕೊಂಡಾಡ್ಬೇಕಾದ್ರೆ ಆ ಒಂದು ಮಾತು ವಿಭೀಷಣ್ಗೆ ಇವರು ಆಂಜನೇಯ ಅವ್ರು ಕೇಳಿದಾಗ ಈ ಮಾತೆಲ್ಲ ಹೇಳಿದ್ರಿ. ಇವೆಲ್ಲವೂ ತುಂಬಾ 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 ಬಹಳ ಅದನ್ನ ಗ್ರಹಿಸ್ಕೊಂಡ್ರೆ ತುಂಬಾ ಇದಾದ ಮಾತು ಸ್ವಾಮಿ ಇವು.
ಖಂಡಿತ.
ನೋಡಿ ಎಷ್ಟು ಚೆನ್ನಾಗಿ ಕೇಳಿದ್ದೀರ ಎಲ್ಲವನ್ನು.
ಹ್ಞೂ ಸ್ವಾಮಿ, ಹ್ಞೂ ಸ್ವಾಮಿ, ಸುಮಾರವೇ ಸುಮಾರೆಲ್ಲ ಇವೆಲ್ಲವೂ ನನಗಿದೇ. ಈ ಪರಮಾತ್ಮನ್ಗೆ ಎಷ್ಟು ಕ್ಲೀನಾಗಿ ಬರ್ತದೆ ಈ ಮಾತುಗಳೆಲ್ಲ ಜೋಡಿಸಿ ಹೇಳ್ತಾರಲ್ಲ, ಎಂತ ಸದ್ಗುಣಶಾಲಿಗಳಿವ್ರು ಅಂತ ನಾನು ನಿಮ್ಮದೇ ಧ್ಯಾನ ನಿಮ್ಮದೇ ಧ್ಯಾಸದಲ್ಲಿರ್ತೀನಿ ನಾನು. ಏನೇ ಮಾಡ್ತಾ ಇದ್ರು ಕೆಲ್ಸನ
ಭಾಳ ಸಂತೃಪ್ತನಾದೆ. ಭಾಳ ಖುಷಿ ಆಯಿತು. ಶುಭವಾಗಲಿ.
ತುಂಬಾ.
ನೀವು ಪಾಪ ದಣಿಬಾರ್ದು. ಭಾಳ ಚೆನ್ನಾಗಿರಬೇಕು ನೀವು. ಆ್ಯಂಡ್ ಖಂಡಿತ ನಾನು ನಿಮಗೆ ವಚನ ನೀಡ್ತಿದ್ದೇನೆ, ಖಂಡಿತ ನಾನು ನಿಮ್ಮನ್ನು ನಿಮ್ಮ ಜೀವಿತಾವಧಿಯಲ್ಲಿ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ.
ಹ್ಞೂ ಸ್ವಾಮಿ, ನಿಮ್ಮ ಆಶೀರ್ವಾದ, ನಿಮ್ಮ ಆಶೀರ್ವಾದ, ನಿಮ್ಮ ಆಶೀರ್ವಾದ ಸದಾ ನನ್ನ ಮೇಲೆ ಇರ್ಬೇಕು ದೇವ್ರೆ.
ಹಾಗೇನಿಲ್ಲ, ಹಾಗೇನಿಲ್ಲ. ಎಷ್ಟು ದೊಡ್ಡವರಿದ್ದೀರಿ ನೀವು.
ಇಲ್ಲ, ದೊಡ್ಡೋರು ವಯಸ್ಸಿನ ದೊಡ್ಡದಲ್ಲ ಲೆಕ್ಕ.
ಅದಾಗಿಯೂ
ಈಗ ಒಬ್ಬ ಈಗ ನಮ್ಮ ಈ ಕೆಲವಾರು ವಿಚಾರಕ್ಕೆ ಹೋಗಿದ್ದೆ, ಈ ಗಾಡಿ ಹೋದ ವಿಚಾರಕ್ಕೆ ಸ್ಟೇಷನ್ಗೆ ಒಬ್ಬ ಹುಡುಗ ಸಬ್ ಇನ್ಸ್ಪೆಕ್ಟರ್ ಬಂದಿರೋದು. ಅವ್ರ ಮುಂದೆ ನಾವು ಆ ವಯಸ್ಸಿಗಲ್ಲ ಸ್ವಾಮಿ, ಅಲ್ಲಿ ಅವರು ಒಂದು ಆ ಒಂದು ಇದನ್ನ ಇರ್ತೈತಲ್ಲ ಆ ಚೇರು,
ಪೀಠ.
ಆ ಪೀಠ, ಆ ಇದಕ್ಕೆ ಅದನ್ನ ಅಲ್ಲಿಗೆ ಬರ್ಬೇಕಾದ್ರೆ ಅವ್ರು ಎಷ್ಟು ಪ್ರಯಾಸ ಪಟ್ಟು ಬಂದಿರ್ಬೇಕು ಹೇಳ್ರಿ ಅಲ್ಲಿಗೆ.
ಸತ್ಯ ಸತ್ಯ,
ಅವ್ರು ಎಷ್ಟು ನಿದ್ದೆ ಕಟ್ಟಿರ್ಬೋದು, ಏನು ಎಲ್ಲ ಅವರು ಇದ್ ಮಾಡಿರ್ಬೋದು. ಅದಕ್ಕೆ ನಾವು ಗೌರವ ಕೊಡ್ಬೇಕು ಅವ್ರಿಗೆ. ಏನು ಅವರು ನೀವ್ ಹೇಳ್ದಂಗೆ ಯಜಮಾನ್ರೆ ಹೆದರ್ಬೇಡ್ರಿ, ಧೈರ್ಯವಾಗಿರ್ರಿ, ಧೈರ್ಯವಾಗಿರ್ರಿ ಅಂತಂದು ಒಂದು ಮಾತು ಹೇಳ್ತಾರೆ ಅವರು.
ನಿಜ ನಿಜ ನಿಜ.
ಹುಡುಗನೇ, ಇನ್ನ ಚಿಕ್ಕ ಹುಡುಗನೇ, ಚಿಕ್ಕ ಹುಡುಗ ಅಂದ್ರೆ ವಯಸ್ಸಲ್ಲಿ
ಹ್ಞೂ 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 ಹ್ಞೂ
ನಮ್ಗಿಂತ ನಮ್ಮ ವಯಸ್ಸಿಗೂ ಆತ್ಮಗೂ ಹೇಳಿದ್ದು.
ಹೌದು, ಭಾಳ ಅಜಗಜಾಂತರ.
ಆ ರೀತಿ ನಾವು ಒಂದು ಇದಕ್ಕೆ ಕೊಡ್ಬೇಕು, ನಿಮ್ಮಿದಕ್ಕೂ ನಮ್ಮಿದಕ್ಕೂ ಎಲ್ಲಿಂದ ಎಲ್ಲಿಗೆ ಸ್ವಾಮಿ, ಒಂದೇ ಒಂದು ಇದು ಇಲ್ಲ. ನಿಮ್ಮ ಪಾದದಲ್ಲಿ ನಾವು ಇದಾಗ್ಬೇಕು ಅಂತ ಅಂತ ಇದೈತ್ ನಿಮ್ಮಲ್ಲಿ.
ಕೃಷ್ಣಾರ್ಪಣ ಮಸ್ತು. ಅದು ಯಾವುದೂ ನನಗೆ ಸಲ್ಲಬೇಕಾದ್ದಲ್ಲ.
ಖಂಡಿತ.
ಆದರೆ ನಿಮ್ಮ ದೊಡ್ಡತನ ಅಷ್ಟೇ ಅದು.
ಖಂಡಿತ.
ನಾನು ಅದಕ್ಕೆ ಕೃತಜ್ಞನು. ನೀವಷ್ಟೆಲ್ಲ ಸಮಯ ಕೊಟ್ಟು ನನ್ನ ಮಾತು ಕೇಳಿಸ್ಕೊಂಡು ಅದಕ್ಕೆ ನೀವೆಷ್ಟು ಕೃತಜ್ಞತೆಯಿಂದ ಫೋನ್ ಮಾಡಿ ನನಗಿದು ಖುಷಿಯಾಯಿತು.
ಇಲ್ಲ. ಎಲ್ಲಾ ಕೆಲವಾರು ಜನನ ಹಸಿವಾದವ್ರನ್ನೆಲ್ಲ ಕುಂಡ್ರಿಸ್ಕೊಂಡು ಈ ಯಾವುದೇ ಇರ್ಬೋದು ನಾನು ಹಾಕೊಂಡಾಗ ಇದನ್ನ ಹೇಳ್ತೀನಿ.
ಹ್ಞೂ
ಹಸಿವಾದವ್ರು ಊಟ ಮಾಡ್ಬೋದು, ಹಸಿವಿಲ್ದವ್ರಿಗೆ ನಾನು ಬಲವಂತ ಹೋಗಲ್ಲ.
Super super.
ನಿಮ್ಮನ್ನ ಸುಮಾರು ಜನಕ್ಕೆ ಪರಿಚಯಿಸಿದ್ದೀನಿ, ಸುಮಾರು ಜನಕ್ಕೆ ಆ ವಿಚಾರ ಗೊತ್ತಿಲ್ದವ್ರಿಗೆ
ಹ್ಞೂ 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 ಹ್ಞೂ
ಏನಪ್ಪ ಎಂಥದ್ ಕಂಡ್ಕೊಂಡಿದ್ಯಾ, ಎಂಥ ಮಹಾನುಭಾವ, ಎಂತ ದೇವ್ರು ಸಿಕ್ಕೇತಪ್ಪ ನಿನ್ಗೆ ಎಂಬರ್ನು ಕೇಳಿದ್ದೀನಿ.
<laughs>
ಅವರು ಈ ರೀತಿ ನನ್ನಿದು ಬಹಳ ಇದಾಯ್ತು. ಮೊನ್ನೆ ಒಂದ್ಸಾರಿಗೆ ಫೋನ್ ಮಾಡಿದ್ದಿನ್ಗಿಂತ ಇನ್ನ ನನ್ನ ಇದಕ್ಕೆ ಪಾರ್ವೆ ಇಲ್ಲ, ನನಗೆ ತುಂಬಾ ತೃಪ್ತಿ ಆಗೈತೆ, ಸಮಾಧಾನ ಆಗೈತೆ
thank you, ಬಹಳ ಸಂತೋಷ ನನಗೆ.
ಬಹಳ.
<clears throat> ಬಹುಶಃ ನೀವು ತೆಗೆದುಕೊಂಡ ಅಷ್ಟೂ ಸಮಯದಲ್ಲಿ ನಿಮ್ಮ ಕೊರಗು ಎಲ್ಲವೂ ದೂರವಾಗಿ ಏನೋ ಒಂದು ತೃಪ್ತಿ ಇದೆ ನಿಮ್ಮಲ್ಲಿ.
ಹ್ಮ್ ಹ್ಮ್
ಬರೀ ನೀವು ಕಾರ್ಯಕ್ರಮದ ಬಗ್ಗೆ ನನ್ನ ಬಗ್ಗೆನೇ ಹೇಳುತ್ತಿದ್ದೀರಿ.
ಹ್ಞೂ ಸರ್,
ಹೇಗೆ ಶಬರಿ, ರಾಮ ಶಬರಿಯ ಮುಂದೆ ಬಂದಾಗ ಶಬರಿಗೆ ಏನೇನು ಕೇಳಬೇಕು ಅದೆಲ್ಲ ಮರೆತು ಹೋಗಿ ರಾಮನನ್ನು ವರ್ಣನೆ ಮಾಡೋದ್ರಲ್ಲೇ ಮುಗಿದು ಹೋಗಿತ್ತು ಆಕೆಯ ಸಮಯ ಎಲ್ಲ.
ಹೌದು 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 ಹೌದು.
ಹಾಗೆ ಪಾಪ ನೀವೆಷ್ಟು ಗೊತ್ತಿಲ್ಲ, ನಾನು ಅದಕ್ಕೆ ಯೋಗ್ಯನಲ್ವೋ ಇಲ್ವೋ, ಆದರೆ
ಇಲ್ಲ, ಎಂತ ಮಾತು ಹೇಳ್ತೀರಾ ದೇವ್ರೇ,
<laughs> ನಿಮ್ಮ ಮಾತು ಅದೊಂಥರ ಭಗವಂತನಿಗೆ ಕ್ಷೀರಾಭಿಷೇಕವೋ ಯಾವುದೋ ಒಂದು ಅಭಿಷೇಕ ಮಾಡಿದಂತೆ ನಿಮ್ಮದು ಪದಾಭಿಷೇಕ, ಅಕ್ಷರಾಭಿಷೇಕ, ಅದಕ್ಕೆ ನಾನು ಕೃತಾರ್ಥನಾದೆ.
ಹೇಳಲೇಬೇಡಿ. ಹ್ಮ್ ಹೌದು. ಹ್ಮ್ ಹೌದು.
ಬಹಳ ಸಂತೋಷ ನಿಮ್ಮಂಥ ಹಿರಿಯರು.
ಈಗ ನನ್ಗೆ ಏನಾದ್ರೂ ಒಂದು ನಿಮ್ಮನ್ ಕಂಡು ನಿಮ್ಗೊಂಚೂರು ನಂದು ಏನಾದ್ರೂ ಒಂದಿಷ್ಟು ಅದೇನೋ ಇದ್ ಮಾಡ್ತಾ ಇದ್ದೀರಾ, ಏನಾದ್ರೂ ಒಂಚೂರು ನಾನು ಕಾಣಿಕೆ ಕೊಡ್ಬೇಕು, ಅದೊಂದ ನನ್ ಮನ್ಸಲ್ಲಿ ಐತಿ. ಯಾಕೆಂದ್ರೆ ಇದು ಈಗ ಜ್ಞಾನಾಶ್ರಮ ಅಂದ್ರೆ ವೃದ್ಧಾಶ್ರಮ ಮತ್ತೊಂದು ಇವೆಲ್ಲವೂನು ಇವೆಲ್ಲ ಅಲ್ಲ. ಇವಾಗ ನೀವು ಮಾಡ್ತಾ ಇರೋದು ಆಯಾಯ ಸ್ಥಾನದಾಗೆ ಇದ್ಕೊಂಡು ಅವ್ರವ್ರ ಕರ್ಮಗಳನ್ನೆಲ್ಲ ಸೌದು ಅವ್ರ ಮನುಷ್ಯರು ಏನು ಅವರು ವೃದ್ಧಿ ಆಗ್ಬೇಕು ಆ ರೀತಿ ವೃದ್ಧಿ ಪಡಿಸ್ತಾ ಇದ್ದೀರಲ್ಲ, ಇದು ದೊಡ್ಡದು, ಬಹಳ ದೊಡ್ಡದು.
ಸತ್ಯ ಸತ್ಯ
ಇವಾಗ ವೃದ್ಧಾಶ್ರಮಕ್ಕೆ ಹೋದ್ರೆ ಅಲ್ಲಿ ಈಗ ಇತ್ ಕಡೆ ಪ್ರತಿಯೊಂದು ಕಡೆಗೂ ಒಂದು ಅಪಕೀರ್ತಿನೋ ಇಲ್ಲ ಯಾವ್ದೋ ಇವೆಲ್ಲ ಹಬ್ತವೆ. ಇದು ನಿಮ್ದು ಹಂಗಿಲ್ಲ ಬಿಡ್ರಿ, ನೀವು ಮಾಡ್ತಿರೋದು ಜ್ಞಾನಾಶ್ರಮ ಅಂದ್ರೆ ಎಲ್ಲ ಯಾರ್ಯಾರು ಆಯಾಯ ಸ್ಥಾನದಾಗೆ ಕುಂಡ್ರಿಸ್ತೀರ ನೀವು.
<laughs>
ಆ ಸ್ಥಾನದಾಗೆ ಅವರು ಕೈಲಾಸ ನೋಡ್ಬೋದು ಬುದ್ಧಿವಂತರಾದ್ರೆ.
ಸತ್ಯ.
ಖಂಡಿತ.
ನೋಡಿ ನೋಡಿ ಎಷ್ಟು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದೀರಿ, ಬಹಳ ಸಂತೋಷ.
ಹ್ಞೂ ಸ್ವಾಮಿ, ಅಲ್ಲ ನೋಡ್ಬೋದು. ನೀವ್ ಹೇಳೋದ್ರಾಗೆ ಬರೇ ಸುಮಾರು ಭಾಗ ಅರ್ಥ ಮಾಡ್ಕೊಬಿಟ್ರೆ ಯಾವ್ರವ್ರ ಇರೋ ಇದೆ ಅಂದ್ರೆ, ನಾವ್ ಇವಾಗ ನೀವ್ ಹೇಳಂತದ್ನ ಬರೇ ಸ್ವಲ್ಪ ಭಾಗ ತಿಳ್ಕೊಂಡ್ರೆ ಇದೇ ಒಂದು ಕೈಲಾಸ ಇದ್ದಂಗೆ
ಸತ್ಯ ಸತ್ಯ.
ಆ ರೀತಿ.
ಒಳ್ಳೆಯದು, ಖಂಡಿತ ನಾನು ಅದಕ್ಕೆ ವ್ಯವಸ್ಥೆ ಮಾಡ್ತೀನಿ, ನಿಮಗೆ ಒಳ್ಳೆಯದಾಗಲಿ.
ಹ್ಞೂ
ಆ್ಯಂಡ್ ನಾನು ಆ್ಯಕ್ಚುಲಿ ನಂಬರ್ ನಿಮ್ಮದು ಸೇವ್ ಮಾಡಿಕೊಂಡಿದ್ದೆ.
ಹ್ಞೂ ಸ್ವಾಮಿ.
ನನಗೆ ನಿಮ್ಮ ಧ್ವನಿ ಕೇಳಿದಾಗಂತೂ ಓಕೆ ಅದು ಇವರೇ ಅಂತ ಸ್ಪಷ್ಟವಾಗಿ ಆಗೋಯ್ತು. ಹಾಗಾಗಿ ಒಂದಷ್ಟು ಎಂಟು ಕೊಟ್ಟೆ ಅಷ್ಟೇ.
ಎಷ್ಟು ಎಷ್ಟು ದೇವ್ರೇ ನನಗೆ ನೀವು ನೆನ್ಪೈತೆ ಅಂದಾಗ ಏನೋ ನಿಮ್ಮಲ್ಲಿ ನಾನು ಇದಾಗಬೇಕು.
<laughs> ಖಂಡಿತ.
ಖಂಡಿತ. ಹ್ಞೂ ಸ್ವಾಮಿ.
ಕೆಲವೊಬ್ಬರು ಮಾತ್ರ ಹಂಗೆ ಅಚ್ಚೊಳೆದಂಗೆ ಏನು ಅಚ್ಚಳಿಯದೆ ಉಳಿದು ಬಿಡ್ತಾರೆ.
ಹ್ಞೂ ದೇವ್ರೆ.
ಈ ಸಮಯದಲ್ಲೂ ನೀವಷ್ಟು ಭಕ್ತಿಯಿಂದ ಜ್ಞಾನಕ್ಕೆ ಶರಣಾಗಿದ್ದೀರಿ.
ಹ್ಮ್ ಹ್ಮ್
ಭಗವಂತ ನಿಮ್ಮನ್ನು ಸನ್ಮಾರ್ಗದಲ್ಲಿ ಮುನ್ನಡೆಸಲಿ.
ಖಂಡಿತ.
ನಿಮ್ಮ ಆಶೀರ್ವಾದ ಕೂಡ ನಮಗಿರಲಿ. ನಾನು ಖಂಡಿತ ನಿಮ್ಮನ್ನು ಕರೆಸ್ಕೊಳ್ತೀನಿ.
ಇಲ್ಲ ಇಲ್ಲ, ನಿಮ್ಮ ಆಶೀರ್ವಾದ ನನಗೆ ಇರ್ಬೇಕು. ನನಗೆ ಏನಾದ್ರೂ ನನ್ನ ಮನಸ್ಸಿನ ಒಂದು ಇದಾದಾಗ ನಿಮ್ಮ ಹತ್ರ ನಾನು ಬಂದೇ ಬರ್ಬೇಕು. ಆದ್ರೆ ನನಗೆ ಈ ರೀತಿ ಒಂದ್ ಸ್ವಲ್ಪ ನನ್ನ ಹತ್ರ ಮಾತಾಡ್ಬೇಕು ಸ್ವಾಮಿ. ಒಂದೆರಡು ಮಾತಾದ್ರೂ ನಿಮ್ಮಿಂದ ನಾನು ಕೇಳ್ಬೇಕು, ಮಾತಾಡ್ಬೇಕು ನಿಮ್ಮ ಮಾತು.
ಖಂಡಿತ ಆಗಾಗಂತೂ ನಾನು ಮಾತಾಡ್ತೀನಿ.
ಹೌದು ಸ್ವಾಮಿ, ಹೌದು
ಶುಭವಾಗಲಿ ನಿಮಗೆ. ಕರೆ ಮಾಡ್ತಾ ಇರಿ, ನಾನು ಖಂಡಿತ ನಿಮ್ಮ ಜೊತೆ ಮಾತಾಡ್ತೀನಿ. ನೀವು ಒಂಟಿಯಲ್ಲ, ನಿಮ್ಮ ಜೊತೆ ದೇವರಿದ್ದಾನೆ, ನಾನು ಇದ್ದೀನಿ.
ಹೌದು ದೇವ್ರೆ, ಹೌದೌದು, ಹೌದು ಹೌದು ಸ್ವಾಮಿ.
<laughs> ಶುಭವಾಗಲಿ.
ಹ್ಞೂ, ನಮಸ್ತೆ ಸ್ವಾಮಿ.